ಅಮ್ಮ ಮೆಹಂದಿ ಪುಡಿ ಕಲಸಿಟ್ಟಿದ್ರು ತಲೆಗೆ ಹಚ್ಚಬೇಕು ಅಂತ. ಸಂಡೇ ಅಲ್ವಾ, ಸ್ವಲ್ಪ ಸ್ಕಿನ್ ಕೇರ್, ಹೇರ್ ಕೇರ್ ಎಲ್ಲ ಇರುತ್ತೆ. ಅಮ್ಮ ಬೇಗ ಎದ್ದೇಳು ಅಂತ ಹೇಳಿದ್ರು, ಬಟ್ ನಾನು ಲೇಟಾಗಿ ಎದ್ದಿದ್ದೆ ಸಂಡೇ ಅಂತ. ಸೊ ಅಮ್ಮನ ಹತ್ರ ಬೆಳಗ್ಗೆ ಎದ್ದು ಮೆಹಂದಿ ಎಲ್ಲ ಹಚ್ಚಿಸ್ಕೊಂಡೆ ತಲೆಗೆ.
A few moments later.
Hi, hello, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಇವತ್ತಿನ ಲಾಗ್ ಬಂದುಬಿಟ್ಟು a day in my life ಅಂತ ಹೇಳಿ ತುಂಬ ದಿನ ಆದಮೇಲೆ ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ಅಮ್ಮನ ಹತ್ರ ಮೆಹಂದಿ ಹಚ್ಚಿಸ್ಕೊಂಡು ತಲೆ ಸ್ನಾನ ಮಾಡಿ, ಮನೇಲಿ ತರಕಾರಿ ಇಲ್ಲ ಅಂತ ಹೇಳಿ ನಾನು ರಿಲಯನ್ಸ್ ಮಾರ್ಟಿಗೆ ಬಂದೆ. ಸೊ ತರಕಾರಿ, ಹಾಲು, ಮೊಸರು ಬೇಕಾಯಿತು, ಸೊ ಬಂದಿದ್ದೆ.
ಹಾಲು ಇರಲಿಲ್ಲ ಆ್ಯಂಡ್ ಮೊಸರು ಇರಲಿಲ್ಲ. ಮೊಸರು ಖಾಲಾಯಿತು, ಹಾಲು ಮೊಸರು ತೊಗೊಬಂದೆ. And sweet corn, papaya. Usually ಇದರಲ್ಲಿ ಜಿಯೋ ಮಾರ್ಟಲ್ಲಿ ಆರ್ಡ್ರ್ ಮಾಡ್ತೀವಿ, ಯಾವುದು ತೋರಿಸ್ತಾನೆ ಇರಲಿಲ್ಲ. ಸೊ ನಾನೇ ಹೋಗಿದ್ದೆ, ಹೆಂಗು ಸಂಡೇ ಮನೇಲಿ ಇರ್ತೀನಲ್ವ, ಸ್ವಲ್ಪ ರೈಡ್ ಆಗುತ್ತೆ ಅಷ್ಟೇ. ಆ್ಯಂಡ್ ಇವತ್ತು ಬಸಳೆ ಸೊಪ್ಪಿನ ದಾಲ್, ಹಾಗಲಕಾಯಿ. ನಾವು ತರಕಾರಿಗಳನ್ನ ಒಂದು 2 ದಿನಕ್ಕಾಗೋಷ್ಟು ತೊಗೊಂಬಂದು ಇಟ್ಕೊಳ್ತೀವಿ. Sweet potato, capsicum, beans, carrot. Carrot ತುಂಬ ಚೆನ್ನಾಗಿತ್ತು. ಬೀನ್ಸ್, ಕ್ಯಾರೆಟ್ ತೊಗೊಂಬಂದೆ, ಎಳ್ನೀರು ತೊಗೊಂಬಂದೆ, ಕುಡಿಬೇಕು. ಹೈ ಮಾಮಿ. ಈಗ ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ. ಟಿಫಿನ್ಗೆ ಅಮ್ಮ ಶಾವಿಗೆ ಉಪ್ಪಿಟ್ಟು ವಿತ್ ವೆಜಿಟೇಬಲ್ಸ್ ರೆಡಿ ಮಾಡ್ತಾ ಇದ್ದಾರೆ. ನಮ್ಮಮ್ಮ ಒಂದು 3 ದಿನದಿಂದ ಹೇಳ್ತಾ ಇದ್ದಾರೆ, ಎಳ್ನೀರು ತಗೋ ಎಳ್ನೀರು ತಗೋ ಅಂತ. ಸೊ ಎಳ್ನೀರು ತಗೊಬಂದೆ. ನಮ್ಮ ಒಂದು 4 ಕಾಯಿ ಅದಾವಮ್ಮ, ನಮ್ಮಮ್ಮಂಗೆ ಎಳ್ನೀರು. ಮಮ್ಮಿ ಮಜಾ ಮಾಡು.
Thank you. ಎರಡೇ ತರ್ಬೇಕು.
ಹಿಂಗೆ ನಮ್ಮಮ್ಮ ತರಕಾರಿ ತಂದ್ರಿ. ಎಳ್ನೀರು ಕುಡೀರಿ, ಬಾಡಿ ಡಿಟಾಕ್ಸ್ ಆಗೋಕ್ಕೆ ಇದು ಕೂಡ ಹೆಲ್ಪ್ ಮಾಡುತ್ತೆ. ವಾರದಲ್ಲಿ ಒಂದು 2-3 ಸಲ ಆದರೂ ಕುಡಿಯೋಕ್ಕೆ ಟ್ರೈ ಮಾಡಿ. ಬಿಸಿ ಬಿಸಿ ಶಾವಿಗೆ ಉಪ್ಪಿಟ್ಟು ಕಾಯ್ತಾ ಇದ್ದೀನಿ, ಹಸುವಾಗ್ತಿದೆ. Thank you ಮಾಮಿ. ಸ್ವಲ್ಪ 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 ಸಾಕು. ತಿಂಡಿ time, breakfast time. Photo before eating is mandatory ನಮ್ಮ ಮನೇಲಿ. ಎಳ್ನೀರು ಕುಡಿದು 1 ಅವರ್ ಬಿಟ್ಟು, 1 ಅವರ್ ಅಥವಾ ಒಂದು 10 ಮಿನಿಟ್ಸ್ ಬಿಟ್ಟು ಟಿಫನ್ ಮಾಡಿ ಒಳ್ಳೆಯದು. ಆ್ಯಂಡ್ ನನಗೆ ಹಸುವಾಗಿರೋ ಕಾರಣ ನಾನೀಗ ತಿಂತೀನಿ. ಸಂಡೇ ಯಾವಾಗಲೂ ಲೇಟ್ ಆಗುತ್ತೆ ನಮ್ಮ ಮನೇಲಿ, because ಲೇಟಾಗಿ ಎದ್ದೇಳೋ ಕಾರಣ. ಡೈಲಿ ಇಷ್ಟೇ ನಾವು. ನಮ್ಮಮ್ಮ ಇಲ್ಲಿ ಕೂಡ್ತಾರೆ, ನಾನು ಇಲ್ಲಿ ಕೂಡ್ತೀನಿ, ತಿಂತೀನಿ, ಆಫೀಸ್ಗೆ ಹೋಗ್ತೀನಿ, ಬರ್ತೀನಿ, ಮತ್ತೆ ತಿಂತೀನಿ, ಮತ್ತೆ ಇಷ್ಟೇ. ಏನು ವಿಡಿಯೋ ಹೇಳು ಮಮ್ಮಿ, ಏನು ಕಂಟೆಂಟ್ ಹೇಳು?
ಶಾವಿಗೆ ಉಪ್ಪಿಟ್ಟು ಕಂಟೆಂಟ್.
A day in my life. A day in my life. Sunday. Whole day. ಬೇಕಾ?
ಹ್ಞೂನಮ್ಮ, ಈಗ ಮಾಡಿದ್ ನಾವು.
ಬೆಳಗ್ಗೆ ತರಕಾರಿ ತರಕ್ಕೆ ಹೋದಾಗ ಜೊತೆಗೆ ಶೇಂಗಾ ಬರ್ಫಿ ಕೂಡ ತಂದಿದ್ದೆ. ಸಂಡೇ ಅಲ್ವಾ, ಸ್ವಲ್ಪ ಚೀಟ್ ಮಾಡೋಣ ಅಂತ ಅಕ್ಕನ ಹತ್ರ ಮಾತಾಡಿಕೊಂಡು ಶೇಂಗಾ ಬರ್ಫಿ ತಿಂದು ಕೂತಿದ್ವಿ.
ನನ್ನ ಅಮ್ಮಂದು ಇನ್ಸ್ಟಾಗ್ರಾಮ್ ಫ್ರೆಂಡ್ಸ್ ಗ್ರೂಪ್ ಫನ್ ಮಾಡ್ತಾ ಇದ್ದಾರೆ. ತಿಂದೆ, ನಿದ್ದೆ ಬರ್ತಿದೆ. ಸ್ವಲ್ಪ ಬ್ಲ್ಯಾಕ್ ಕಾಫಿ ಮಾಡ್ಕೊಳ್ಳೋಣ ಒಂದು 10 ಮಿನಿಟ್ಸ್ ಬಿಟ್ಟು. ಧೂಳ ಕೊಡುತ್ತೆ ಅಂತೇಳಿ ಮೊಬೈಲ್ ಹಿಡ್ಕೊಂಡು ಕುಂತಾಳೆ ನಮ್ಮವ್ವ. ಮಮ್ಮಿ, ನಾನು ಬಾಳೆ ಮಾಡಾಕತ್ತೀನಿ.
ಮಾಡ.
ನಿದ್ದೆ ಬರ್ತೈತಿ. ಸೊ ಕೆಲಸ ಇರೋ ಕಾರಣ ಸ್ವಲ್ಪ ಬ್ಲ್ಯಾಕ್ ಕಾಫಿ ಕುಡಿಯೋಣ. ಇವಾಗ ಏನಾದರೂ ನಿದ್ದೆ ಬರ್ತೈತಿ ಮಲ್ಕೊಳ್ತೀನಿ ಅಂತ ಅಂದ್ಬಿಟ್ರೆ ನಮ್ಮಮ್ಮ ಓಡಿ ಬರ್ತಾರೆ. ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಪನ್ನೀರ್, ಹೋಮ್ ಮೇಡ್ ಪನ್ನೀರ್ ವೇದಾಂಟಿ ಮಾಡಿದ್ದು. ನನ್ನ ಅಕ್ಕ ತೊಗೊಂಬಂದಿದ್ಲು. ಅರ್ಧ ಯೂಸ್ ಮಾಡಿದೆ, ಇನ್ನೂ ಅರ್ಧ ಇದೆ. ಇವತ್ತು ಪನ್ನೀರ್ ಫ್ರೈ ಮಾಡ್ತೀನಿ. ಏನೋ ಮಾಡ್ಕೊಂಡು ತಿನ್ಬೇಕಲ್ವಾ, ಹೊಟ್ಟೆ ಪಾಡು. ಸ್ಟೈಲ್ ಗ್ಲಾಸಲ್ಲಿ ನಾವು ಬ್ಲ್ಯಾಕ್ ಕಾಫಿ ಕುಡಿತೀವಿ. ಹೇಳ್ಬಿಟ್ಟಿದ್ದೀನಿ ಇವತ್ತು ನಾನೇ ಅಡುಗೆ ಮಾಡ್ತೀನಿ ಅಂತ. ಬೇಳೆ ನಾನು ಇಡ್ತೀನಿ, ಅಮ್ಮ ಒಗ್ಗರಣೆಗೆ ಹಾಕ್ತಾರೆ. ಕ್ಲೀನಿಂಗ್ ಕೂಡ ಇದೆ ಇವತ್ತು. ಬ್ಲ್ಯಾಕ್ ಕಾಫಿ ನಾನು ಹೇಳಿದ್ದೀನಲ್ವಾ, ನೀವೇನಾದರೂ ಬ್ಲ್ಯಾಕ್ ಕಾಫಿ ಕುಡಿತೀರ ಅಂದರೆ ಮತ್ತೆ ಮತ್ತೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಬೋರಾದರೂ ಕೂಡ ಕೇಳಿಸ್ಕೊಳ್ಳಿ. ಬ್ಲ್ಯಾಕ್ ಕಾಫಿ ಕುಡಿತೀರಾ ಅಂತ ಹೇಳಿದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಯಾವತ್ತೂ ಕುಡಿಬೇಡಿ. ಸಂಜೆ 6-7 ಗಂಟೆ ಮೇಲಂತೂ ಮತ್ತೆ ಕುಡಿಬೇಡಿ. ಸ್ವಲ್ಪ ನೀರು ಕುಡಿದು ಅಥವಾ ಏನಾದರೂ ತಿಂದ್ಬಿಟ್ಟು ಊಟ ಆದಮೇಲೆ, ಟಿಫನ್ ಆದಮೇಲೆ ಕುಡೀರಿ, ಒಳ್ಳೆಯದು. ಇಲ್ಲಾಂದರೆ ಗ್ಯಾಸ್ಟ್ರಿಕ್ ಆಗೋದಂತೂ ನಿಜ. ಇದು ನೋಡಿ ತಪ್ಪು ತಿಳ್ಕೊಬೇಡಿ. ಬ್ಲ್ಯಾಕ್ ಕಾಫಿ ಸ್ವಲ್ಪ ಬೇಳೆ ಥರ ಮನೇಲೇ ಇದೀನಲ್ಲ, ಸ್ವಲ್ಪ ಜಾಸ್ತಿ ಐಟಮ್ಸ್. ಬಸಳೆ ಸೊಪ್ಪು ಫ್ರೆಶ್ ಇತ್ತ ಅಂತ ತೊಗೊಂಬಂದೆ, ತರಕಾರಿಗಳನ್ನೇ ತೊಗೊಂಡಿಲ್ಲ. ನಾನೇನು ರೆಸಿಪಿ ಅಂತ ಏನು ತೋರಿಸಲ್ಲ. ಸ್ವಲ್ಪ ಹೆಸರು ಬೇಳೆ ಹಾಕ್ತಾ ಇದ್ದೀನಿ. ವೆಜಿಟೇರಿಯನ್ಸ್ಗೆ ಪ್ರೋಟೀನ್ ಅಂತ ಜಾಸ್ತಿ ಪ್ರೋಟೀನ್ ನಮಗೆ ಸಿಗೋದು ಪನ್ನೀರ್ ಅಂತ ತಿಳ್ಕೊಳ್ತಾರೆ. It's not paneer, ಹೆಸರು ಕಾಳು. ಗಾಂಧಾರಿ ಪೌಡರ್ ಹಾಕ್ತಾ ಇದ್ದೀನಿ. ಡೈಲಿ ಏನು ಕುಕ್ ಮಾಡಬೇಕು ಅಂತ ಯೋಚನೆ ಆಗುತ್ತೆ ಬೆಳಿಗ್ಗೆ ಎದ್ದು. ಇವತ್ತೇನು ಅಡುಗೆ ಮಾಡಬೇಕು, ಇವತ್ತೇನು ಊಟ ಮಾಡ್ಕೋಬೇಕು ಅಂತ. ಬಸಳೆ ನಾನು ಪಾಟಲ್ಲಿ ಹಾಕಿದ್ದೆ ಅಂತ ಹೇಳಿದ್ನಲ್ಲ, ಬೆಳೀತಾ ಇದೆ, ನಿಮಗೆ ತೋರಿಸ್ತೀನಿ. ಒಂದು ಕಟ್ಟು ಬಸಳೆ ಹಾಕ್ತಾ ಇದ್ದೀನಿ.
ಜಾಡ ಕೊಡ್ಬೋದು ಏನಂತಮ್ಮ?
ಅಲ್ಲಿ ಹಿಂದೆ ಇರ್ಬೇಕು ನೋಡಮ್ಮ. ಟೊಮೆಟೊ ಈರುಳ್ಳಿನ ನಾನು ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಕಮೆಂಟ್ರಿ ಕೊಡ್ತಾರಲ್ಲ ಆ ರೀತಿ. ಇದು ಫ್ರೆಶ್ ಕೊತ್ತಂಬರಿ. ಅಮ್ಮ ಲಾಸ್ಟ್ ವೀಕ್ ಬಾವೇಳಿಗೆ ಹೋಗಿದ್ರು ಅವ್ರ ಊರಿಗೆ. ಹೊಲದಿಂದ ಕಿತ್ಕೊಂಬಂದಿರೋ ಆರ್ಗಾನಿಕ್ ಕೊತ್ತಂಬರಿ ಹಾಕ್ತಾ ಇದ್ದೀನಿ.
ಇದೊಂದು ವಿಷಲ್ ಬರಬೇಕು, ವಿಷಲ್ ಹಾಕ್ಬೇಕು ನಾವು. ಮಮ್ಮಿ ವಿಷಲ್ ಒಂದೊಂದು ದಿನ ಒಂದೊಂದು ಜಾಗದಲ್ಲಿ ನನ್ನಮ್ಮ ಐಟಮ್ಸ್ ಇಡ್ತಾರೆ. ಹಿಂಗಾದ್ರೆ ನಂಗೆ ಎಲ್ಲಿ ಗೊತ್ತಾಗುತ್ತೆ? ಪನ್ನೀರ್ ಮ್ಯಾರಿನೇಟ್ ಮಾಡಬೇಕು. ಹಿಂಗೆ ಮಾಡ್ತಾ ಇರ್ತೀನಿ ನಾನು. ಒಂದು ಸ್ಪೂನ್ ಮೊಸರು ಹಾಕೊಳ್ಳಿ, ಸ್ವಲ್ಪ ಉಪ್ಪು, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ, ಸ್ವಲ್ಪ ಮಸಾಲ, ಚಿಟಿಕೆ ಅರಿಶಿನ. ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ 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 ಮಿಕ್ಸ್. ಮಸಾಲೆ ಮತ್ತು ಮೊಸರು ಸ್ವಲ್ಪ ಆ ಪನ್ನೀರ್ ಅಂಟ್ಕೋ ರೀತಿ ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿಡಿ. ನನಗೆ ಅಡುಗೆ ಮನೆ ಕ್ಲೀನಾಗಿರಬೇಕು, ಆಮೇಲೆ ನಾನು ಕ್ಲೀನ್ ಮಾಡ್ಕೊತೀನಿ. ಬಟ್ ನನ್ನ ಅಮ್ಮಗಂತೂ ಫುಲ್ ಕ್ಲೀನಾಗಿರಬೇಕು. ಏನು ಹೆಂಗೆ ಬಿಡ್ತೀಯಾ ಅಂತ ಬಂದ್ಬಿಡ್ತಾರೆ. ಕುಕ್ಕರ್ ವಿಷಿಲ್ ಬರಬೇಕು. ಅಷ್ಟೊತ್ತಿಗೆ ನಾನು ಸ್ವಲ್ಪ ಕೆಲಸ ಇದೆ, ಕ್ಲೀನಿಂಗ್ ಪ್ರಾಸೆಸ್. ಮನೆಯೆಲ್ಲ ಸ್ವಲ್ಪ ಧೂಳಾಗಿದೆ, I mean ಜೇಡ ಎಲ್ಲ ಆಗಿದೆ. ಸ್ವಲ್ಪ ಅಮ್ಮ ತೆಗಿತಾರೆ, ನಾನು ಗುಡಿಸ್ಬೇಕು. ಸಿಗ್ತೀನಿ. ಬಾ.
ತಡಿ, ಆಯ್ತು, ಬರ್ತೀನಿ. ಹೋಗುವಲ್ದೊಂದಿಟ್ಟ.
ಸ್ವಲ್ಪ ಐಟಮ್ಸ್ ಕೂಡ ಆಚೆ ಈಚೆ ಇತ್ತು, ಅದನ್ನು ಎತ್ತಿಡಬೇಕಿತ್ತು. ನಾನು ಅದನ್ನೆಲ್ಲ ಸ್ಟೋರ್ ರೂಮಿಗೆ ಸೇರಿಸಿ ಅಮ್ಮಂಗೋಸ್ಕರ ಕಾಯ್ತಾ ಇದ್ದೆ ಧೂಳ ತೆಗಿಯೋಕ್ಕೆ.
ಏನು ತಕ್ಕನ್ ಸಿಲಿಂಡರ್
ಎಲ್ಲ ಹಿಂದಕ್ಕಿಟ್ಟು ಸಿಲಿಂಡ್ರನ್ನೂ ಒಳಗಿಟ್ಟೆ ನಾನು. ಕೊನೆಗೂ ನನ್ನಮ್ಮ ಎದ್ದು ಕೊಂಟ್ರು. ಪಾಪ ನನ್ನಮ್ಮ ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಾನು ಬಸಳೆ ಸೊಪ್ಪಿಗೆ ದಾರ ಕಟ್ ಬರ್ತ ಮಮ್ಮಿ. ನಿಧಾನ ನಿಧಾನ ನಿಧಾನ. ಅಯ್ಯೋ ಅಯ್ಯೋ ಅಯ್ಯೋ, ಮುಗ್ಸು, ಇವತ್ತೇ ಬರ್ತೀನಿ. ರಾಣಿ ಇದ್ದಿದ್ದು ಇಷ್ಟು ದೊಡ್ಡದಾಗಿದೆ. ಇದಕ್ಕೊಂದು ದಾರ ಕಟ್ಟಬೇಕೀಗ ಮೇಲೆ ಬಸಳೆ.
ಬಸಳೆ ಸೊಪ್ಪಿಂದು ಬಳ್ಳಿ ತುಂಬ ಚೆನ್ನಾಗಿ ಬಂದಿದೆ. ಅದು ಹರಳ್ಕೊಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಮೇಲ್ಗಡೆ ಮೊನ್ನೆನೇ ಕಟ್ಟಿಗೆ ಸಿಕ್ಸಿದ್ದೆ, ಅದಕ್ಕೆ ದಾರ ಕಟ್ಟಿ ಬಂದೆ.
ಇದು ಬಳ್ಳಿ ಅಲ್ವಾ, ಇದು ಎಲೆ ಇದಕ್ಕೂ ದೊಡ್ಡದಾಗುತ್ತೆ ಇನ್ನು, ಇಷ್ಟಿಷ್ಟು ಫುಲ್ ಅಗಲ ದೊಡ್ಡದು ಎಲೆ ಆಗುತ್ತೆ. ಸೊ ನಾವು ಯಾವ ರೀತಿ ಕಟ್ತೀವೋ ಆ ರೀತಿ ಹಬ್ಬತ್ತಲ್ವಾ. ಸೊ ನಾನು ಇಲ್ಲಿಂದ ಹಿಂಗೆ ಮೇಲ್ಗಡೆ ಕಟ್ಟಿದ್ದೀನಿ, ಅದು ಆ ರೀತಿ ಆಮೇಲೆ ನಾವು ಮಾಡ್ಕೋಬೋದು ಹೆಂಗೆ ಬೇಕಂಗೆ.
ನನ್ನ ಮಗಳು ಪಾಪ ಇವತ್ತೊಂದು ದಿವಸ ರಜಾ, ದಸರಾ ಇರೋದಕ್ಕೋಸ್ಕರ ಬನ್ನಿ ಮರಕ್ಕೆ ಹೋಗೋಕ್ಕೋಸ್ಕರ ಮನೆ ಪೂಜೆ ಮಾಡೋಕ್ಕೋಸ್ಕರ ಕ್ಲೀನಿಂಗ್. ಇಬ್ಬರಿಗೂ ರಜಾ, ಇಬ್ಬರಿಗೂ ಸಂಡೇ ಹಾಲಿಡೇ ಇಲ್ಲ ಇವತ್ತು. ಬೈತಾಳೆ ನನ್ನ ಮಗಳು, ಚೆನ್ನಾಗಿ ಮಾತಾಡಲ್ಲ ಅಂತ. ನಾನು ಕಮೆಂಟ್ ಮಾಡಿ ಯಾರು ಚೆನ್ನಾಗಿ ಮಾತಾಡ್ತಾರೆ, ನನ್ನ ಮಗಳು ಚೆನ್ನಾಗಿ ಮಾತಾಡ್ತಾಳೆ, ನಾನು ಚೆನ್ನಾಗಿ ಮಾತಾಡ್ತೀನಿ. ಹಾಯ್ ಚಿತ್ತು.
ಬಾಯ್. ಬೇಬಿ ಪೊಟ್ಯಾಟೊ ತೊಗೊಂಡಿದ್ದೀನಿ ನಾನಿಲ್ಲಿ, ಬೇಬಿ ಪೊಟ್ಯಾಟೊ ಫ್ರೈ. ಇವನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು.
ನಾನು ಫುಲ್ ಇಲ್ಲಿ ಕಷ್ಟಪಟ್ಟು ಎಲ್ಲ ಕೆಲಸ ಮಾಡಿ ಅಡುಗೆ ಮಾಡ್ತಾಯಿದ್ರೆ ನನ್ನಮ್ಮ ಇಲ್ಲಿ ರೀಲ್ಸ್ ಮಾಡ್ಕೊಂಡು ನಿಂತಿದ್ರು.
ಇಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಜಸ್ಟ್ ಫ್ರೈ ಮಾಡ್ತೀನಿ ನಾನು. ಹಾಸಿಗೆ ಇಟ್ಟು ಬರೋಣ. ಓಕೆ.
ಸಣ್ಣ ಆತಿದು ನೋಡಿ ಮಾಡ್ಕೊತೀವಿ. ಇಲ್ಲ ಏನು?
ಚೆನ್ನಾಗಾಗಿತ್ತಂತ.
ನೀನೇ ನನ್ನ ವೀಡಿಯೋಸ್ ನೋಡಲ್ಲ ಮಮ್ಮಿ.
ಏ ಯವ್ವ, ರಾತ್ರಿ ಮಕ್ಕಳುವಾಗ ನಿನ್ನೆ ಏಸು ಆಕೆ ನೋಡಿ ನೀನು ನೋಡಿ ಮಕ್ಕಂಡಿನಿ.
ಮೇಥಿ ಗಮ್ ಅಂತೈತಿ. ನಂದು ಆಲೂ ಫ್ರೈ ಗಮ್ ಅಂತೈತಾ? Thank you mummy. ಖಾರದ ಪುಡಿ ಹಾಕಿದ್ನಲ್ಲ, ಘಾಟ ಆಗ್ಬಿಡ್ತು. ನೆಕ್ಸ್ಟ್ ಐಟಮ್ ಬಂದ್ಬಿಟ್ಟು ಪನ್ನೀರ್ ಪ್ಯಾನ್ ಫ್ರೈ ಹಾಕ್ತಾ ಇದ್ದೀನಿ. ನನಗೆ ಮನೇಲೇ ಅಡುಗೆ ಮಾಡಿಕೊಂಡು ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಖುಷಿ ಆಗುತ್ತೆ. ನನಗೆ ಫ್ಯಾನ್ಸಿ ಫ್ಯಾನ್ಸಿ ಫುಡ್ಡೆಲ್ಲ ನಾನು ತಿಂತೀನಿ. ಅಂದರೆ ಈ ಥರ ಬರ್ಗರ್, ಪಿಜ್ಜಾ, ಸ್ಯಾಂಡ್ವಿಚ್, ನೂಡಲ್ಸ್ ಅದು ಇದು ತಿಂತೀನಿ, ತಿನ್ನಲ್ಲ ಅಂತಲ್ಲ. ಬಟ್ ನಾವು ಎಷ್ಟೇ ಅಷ್ಟು ಫ್ಯಾನ್ಸಿ ಫುಡ್ ತಿಂದರೂ ಕೊನೆಗೆ ಮನೇಲಿ ಅಮ್ಮ ಮಾಡಿದ್ದ ಅನ್ನ ಸಾಂಬಾರು ತಿಂದಾಗ ಸಿಗೋ ನೆಮ್ಮದಿ ಆ ಫ್ಯಾನ್ಸಿ ಫುಡ್ ಮುಂದೆ ಇಲ್ವೇ ಇಲ್ಲ ಅಂತ ನನ್ನ ಒಪಿನಿಯನ್, ನನ್ನ ಅನಿಸಿಕೆ. ನಾನು ಅಡುಗೆ ಮಾಡೋದು ಕಲ್ತಿದ್ದು ಮನೇಲಿ ಜಾಯಿಂಟ್ ಫ್ಯಾಮಿಲಿ ಅಲ್ವಾ ನಮ್ಮದು. ಅಮ್ಮ ಮಾಡೋದು ನೋಡಿ, ಆಂಟಿ ಮಾಡೋದು ನೋಡಿ, ದೊಡ್ಡಮ್ಮ ಅವ್ರು ಮಾಡೋದು ನೋಡಿ ಅಡುಗೆ ಕಲ್ತಿದ್ದು. ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ಸ್ಕೂಲ್ ಹೋಗೋ ಟೈಮಿಂದಾನೇ ನಾನು ಅಡುಗೆ ಮಾಡ್ತಾ ಇದ್ದೀನಿ. ಅಂದರೆ ಫುಲ್ ಪ್ರೊಫೆಷ್ನಲ್ ಆಗಿ ಅಲ್ಲ, ಆಗ ಚಿಕ್ಕ ಚಿಕ್ಕದಾಗಿ ಪುಳಿಯೋಗರೆ ಎಲ್ಲ, ಜಾಯಿಂಟ್ ಫ್ಯಾಮಿಲಿ ಅಲ್ವಾ ನಮ್ಮದು, ರಾತ್ರಿಗೆ ಪುಳಿಯೋಗರೆ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು ಸಂಜೆ. ಆಗ ದೊಡ್ಡಮ್ಮ ಹೇಳ್ಕೊಟ್ಟಿದ್ರು ನನಗೆ ಯಾವ ರೀತಿ ಪುಳಿಯೋಗರೆ ಮಾಡಬೇಕು ಅಂತ, ಆಂಟಿಯವ್ರು ಹೇಳ್ಕೊಟ್ಟಿದ್ರು. ಒಂದು MCom ಬಂದ ಮೇಲಿಂದ ಅಂತೂ ಫುಲ್ ಪ್ರೊಫೆಷ್ನಲ್ ಚೆಫ್ ಆಗಿದ್ದೀನಿ ಅಂತ ಏನಲ್ಲ, ಈಗ ಒಂದು 6-7 ವರ್ಷದಿಂದ ಒಳ್ಳೆ
ಅಡುಗೆ ಮಾಡ್ತಾ ಬಂದಿದ್ದು. ಇಲ್ಲಿ ನಮ್ಮ ರಿಲೇಟಿವ್ ಒಬ್ಬರು ಇದ್ದಾರೆ, ಅವ್ರು ಬಂದಿದ್ದರು.
ತಂಗಿಯಲ್ಲಿ ತಂಗಿ
ಸ್ವಲ್ಪ ಅವ್ರದ್ದು ಥಿಂಗ್ಸ್ ನಮ್ಮ ಮನೇಲಿದೆ, ಅವರು ತೊಗೊಳ್ಬೇಕು ಅಂತಂದು ಆಟೋ ಮೇಲೆ ಬಂದರು.
ಇದಿಷ್ಟು ಇವತ್ತಿನ ಊಟ. ಊಟದ ಸಮಯ. ನಮ್ಮಮ್ಮ ಒದರ್ತಿದ್ದಾರೆ, ಯಾಕೆ ಮಮ್ಮಿ?
ನೀನು ಇಡ ಕೇಳ್ತೀಯ, ಒಂದು ನೀಟಾಗಿ ಹಿಂದಕ್ಕೆ ಇಟ್ಟು.
ಹೌದು ಬಿಡು, ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ಕೊಟ್ಟಿನಿ. ಏನದು ಸ್ವಲ್ಪ ಏನಾದರೂ ಕಾಂಪ್ಲಿಮೆಂಟ್ ಕೊಡು.
ಬಾ.
ಹೌದು, ಎಲ್ಲ ನಾನೇ ಮಾಡಿದೆ ಅಡುಗೆನ. ನನ್ನಮ್ಮ ಏನು ಮಾಡೋಲ್ಲ.
ದಿನ ಅವ್ರ ಅಪ್ಪನ ಮಾಡಿಕೊಡ್ತಾನೆ.
ಕಷ್ಟ ಆಗುತ್ತೆ ಒಬ್ವಿಯಸ್ಲಿ ಕೆಲಸ ಮಾಡಿ ಹೊರಗಡೆ ಹೋಗಿ ಬಂದು ಎಲ್ರಿಗೂ ಮಾಡ್ಕೊಂಡು ತಿನ್ನೋಕ್ಕೆ.
ಅನ್ನ
ಬಟ್ ಏನು
ಹೇಳು.
ಬಟ್ ಆದಷ್ಟು ಮನೇಲೇ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಟ್ರೈ ಮಾಡಿ. ಮೈಂಡ್ ಹೇಳ್ತಾ ಇರತ್ತೆ ಮಾಡ್ಕೊಂಡು ತಿನ್ನಿ ಅಂತ, ಬಟ್ ಬಾಡಿ ಸಪೋರ್ಟ್ ಮಾಡಲ್ಲ ಹೊರಗಡೆ ಹೋಗಿ ಕೆಲಸ ಮಾಡಿ ಬಂದು ತಿನ್ನೋಕ್ಕೆ.
ಅನ್ನ ಸಾರು ಯಾರು ಮಾಡ್ಯಾರ ಅಂದೆ?
ನಾನೇ. ಆಲೂ ಫ್ರೈ ಸಖತ್ತಾಗತ್ತೆ. ಊಟಕ್ಕಿಂತ ಮುಂಚೆ ನನ್ನಮ್ಮ ಸ್ಟೇಟಸ್ ಹಾಕ್ತಾರೆ. ಇಲ್ಲಿ ತಟ್ಟೆ ಕಾಯ್ದೈತಿ, ಮುಂದೆ ಇಟ್ಕೊಂಡು ಮೊಬೈಲ್ ಇಟ್ಕೊಂಡು ಬಂದ ಮಮ್ಮಿ ತಿನ್ನೇ. ನನ್ನ ವೀಡಿಯೋಸ್ ಬಿಟ್ಟು ಬೇರೆ ಎಲ್ಲ ನನ್ನಮ್ಮ ನೋಡ್ತಾರೆ. ಇಷ್ಟೇ ನನ್ನಮ್ಮ. ನಾನು ಮತ್ತೆ ಇನ್ನೊಂದು ಶೇಂಗಾ ಬರ್ಫಿ ತಿಂತಾ ಇದ್ದೀನಿ.
6.5 hours later.
ಮಧ್ಯಾಹ್ನ ಚೆನ್ನಾಗಿ ತಿಂದಾದ್ಮೇಲೆ ಮಲ್ಕೊಂಬಿಟ್ಟಿದ್ವಿ. ನಾನಂತೂ ಸರ್ರಿ ತಿಂದೆ ಅಂತಂದು ಮಲಗಿದ್ದೆ. ಸೊ ಇವಾಗ ಎದ್ಬಿಟ್ಟು ಒಂದು ಗೇಮ್ ಸೆಟಪ್ ಮಾಡಿದ್ದೀನಿ. ನಾನು ಅಮ್ಮ ಒಂದು Poison ಗೇಮ್ ಇದೆ ಅಲ್ಲ, ಆ ಗೇಮ್ನ ಆಡಬೇಕು ಅಂತ. ನಾವು ಒಂದು ಸ್ವಲ್ಪ ಹೆಲ್ದಿ ವರ್ಷನ್, ನಾವು ಬಾದಾಮಿ ತೊಗೊಂಡಿದ್ದೀವಿ, ಚಾಕ್ಲೇಟು ಜೆಮ್ಸ್ ಎಲ್ಲ ತೊಗೊಂಡಿಲ್ಲ. ಈಗ ಅಮ್ಮಂಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಏನು ಗೇಮ್ ಅಂತ. ಓಕೆ ಒಮ್ಮೆ ಇದು Poison ಗೇಮ್ ಅಂತ, ಆಯಿತಾ? ಮರ್ತು ಬಿಟ್ಟೆ, ಏನೋ ಫುಲ್ ಇನ್ವಾಲ್ವ್ ಆಗಿ ಏನು ಗೇಮ್.
ಹ್ಞೂ ಹ್ಞೂ
ನಾನು ಇನ್ನೊಂದು ಸೆಲೆಕ್ಟ್ ಮಾಡ್ತೀನಿ, ನಾನೊಂದು ಸೆಲೆಕ್ಟ್ ಮಾಡ್ತೀನಿ. ನೀನು ಸೆಲೆಕ್ಟ್ ಮಾಡಿದ್ದು ನಾನು ತಿಂದರೆ ನಾನು ಸತ್ತಂಗೆ,
ಕೈ ಕಚ್ಚಿಂತಾಳ. ಹ್ಞೂ ಹ್ಞೂ
ನಾನು ಔಟ್. ನಾನು ಸೆಲೆಕ್ಟ್ ಮಾಡಿದ್ದು ನೀನು ತಿಂದರೆ ನೀನು ಔಟ್, ಗೇಮ್ ಎಂಡ್, ಆ ರೀತಿ. ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಸೆಲೆಕ್ಟ್ ಮಾಡೋಣ, ಅರ್ಥ ಆಯ್ತಾ? Poison ಗೇಮ್ ಸ್ಟಾರ್ಟ್ ಮಾಡೋಣ. ಓಕೆ, ಸೆಲೆಕ್ಟ್ ಮಾಡ್ತೀಯಾ? ನಾನು ನೋಡಲ್ಲ, ಸೆಲೆಕ್ಟ್ ಮಾಡ್ಕೋ. ಸೆಲೆಕ್ಟ್ ಮಾಡಿ ಕ್ಯಾಮ್ರಾಗೆ ತೋರಿಸು ನಾನು ನಿಂದು ಯಾವುದು ಪಾಯ್ಸನ್ ಆ ರೀತಿ. ಓಕೆ, ಮತ್ತೆ ಅಲ್ಲೇ ಇಡು.
ಹ್ಞೂ ಹ್ಞೂ
ಮಾಡ್ದಾ? ನೀನು ಆ ಕಡೆ ತಿರ್ಗೋ, ನೀನು ನೋಡ್ಬೇಡ, ಕಣ್ಮುಚ್ಕೋ, ಕಳ್ಳಿ ಕಣ್ಮುಚ್ಚು. ಏನೂ ಮಾಡಿಲ್ಲ ಇರೋ. ಓಕೆ ಡನ್, ಸ್ಟಾರ್ಟ್ ಮಾಡೋಣ.
ಹ್ಞೂ
ಫಸ್ಟ್ ನೀ ತಿಂತೀಯಾ ನಾನು ತಿನ್ಲ?
ನಾನು
ಆಯ್ತು ತಿನ್ನು. ಸರಿ ನೀನು.
ಇದು ನೀನು ಸೆಲೆಕ್ಟ್ ಮಾಡಿದ್ದ
ನಿಂಗೆ ನೆನಪಾಯ್ತಾ ನೀನು ಸೆಲೆಕ್ಟ್ ಮಾಡ್ಕೊಂಡಿರೋದು? ಪಾಯ್ಸನ್.
Poison ಅಲ್ಲ, Poison.
ನೀನು ಗೆದ್ರೆ ನಿಂಗೊಂದು ಸೀರೆ ಕೊಡಿಸ್ತೀನಿ.
ಅವ್ವಾ, ಹೆಂಗಾದ್ರೂ ಕೊಡಿಸ್ತೀನಿ.
ನೀವು ತಿಂದ ನಾ ತಿನ್ಬೇಕಾ?
ಅಲ್ಲ, Poison Poison poison.
ನಾನು ಔಟು, ನಾನು ಔಟು.
ತಿಂದು ಬಿಡು ಸಾಕು.
ನಾನು ಏನು ಮಾಡ್ತಿದ್ದೆ, ನಿಂಗೆ ಸೀರೆ ಕೊಡಿಸ್ತೀನಿ ಅಂತ. ಆದ್ರೂ ಮಮ್ಮಿಗೆ ಸೀರೆ ಕೊಡಿಸ್ತೀನಿ. ಯಾವ್ದು ಹೇಳು ಇದರಲ್ಲಿ?
ನೀ ಸರ್ಸಿದೆ.
ಮಿಕ್ಸ್ ಮಿಕ್ಸ್ ಮಾಡಿಬಿಟ್ಟೆ, ಇರಲಿ ಬಿಡು ಅಷ್ಟೇ. ಹೆಂಗಿತ್ತು ಮಮ್ಮಿ ಆಟ?
ಚೆನ್ನಾಗಿ.
ನಾನು ಅಂತೆ. ನಮ್ಮ ಊಟ ಊಟ ಅನ್ನೋಕ್ಕಿಂತ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ನನ್ನ ಅಮ್ಮಂಗೂ ಸ್ಟಾರ್ಟ್ ಮಾಡಿಸಿದ್ದೀನಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್. ಸೊ ಒಂದು ಸಂಜೆ 7, 7:30 ಮೇಲೆಲ್ಲ ನಾವೇನು ತಿನ್ನಲ್ಲ. ಕಾರ್ನ್ ಅಥವಾ ಶೇಂಗಾ ಬೀಜ ಅಮ್ಮ ಕುಚ್ಚಿರ್ತಾರೆ, ಇಲ್ಲ ಕಾರ್ನ್ ಬೇಯಿಸಿರ್ತಾರೆ, ಅಮೇರಿಕನ್ ಸ್ವೀಟ್ ಕಾರ್ನ್ ತಿಂದು ಒಂದು 1 ಅವರ್ ಅಥವಾ 1.5 ಅವರ್ ಬಿಟ್ಟು ಗ್ರೀನ್ ಟೀ ಕುಡಿದು ಮಲ್ಕೊಂಡ್ರೆ ಖತಮ್, ಟಾಟಾ ಬಾಯ್ ಬಾಯ್. ಕಾರ್ನ್ ತಿಂತೀನಿ, ತಿನ್ನು ಮಮ್ಮಿ.
ಹ್ಞೂ.
ಇನ್ಸ್ಟಾಗ್ರಾಮಲ್ಲಿ ನೋಡಿ ಆ ಸೀರೆ ಬೇಕಾ ಮಮ್ಮಿ?
ಕಾರ್ನ್ ತಿಂದ್ಬಿಟ್ಟು ಅಮ್ಮ ನಾನು ಟಿವಿ ನೋಡಿಕೊಂಡು ಗ್ರೀನ್ ಟೀ ಸಹ ಮಾಡ್ಕೊಂಡು ಕುಡಿದ್ವಿ. ಆಮೇಲೆ ಇನ್ನೊಂದು ಹೇಳಿದ್ರೆ, ಜಾಸ್ತಿ ಅಪ್ಪ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡೋದನ್ನ ಕಲೀರಿ. Because ನಮ್ಗೆ ಏಜ್ ಆಗೋದಲ್ಲದೆ ಅವ್ರಿಗೂ ಏಜ್ ಆಗ್ತಿದೆ ಅನ್ನೋದನ್ನ ಮರಿಬೇಡಿ. ಒಮ್ಮೆ ಕಳೆದೋಗಿದ್ದ ಮೂಮೆಂಟ್ಸ್ ಮತ್ತೆ ವಾಪಸ್ ಯಾವತ್ತೂ ಸಿಗಲ್ಲ, ಮತ್ತೆ ಮರಳಿ ಬರಲ್ಲ ಅಂತ ಹೇಳ್ತಾರಲ್ವ, ಅಷ್ಟೇ.